ಇವತ್ತು ಬಂದ್ಬಿಟ್ಟು ಥರ್ಡ್ ಡೇ ನಮ್ಮದು. ಬ್ಯಾ ಶ್ರೀನಗರ, ಎಲ್ಲಿ ಇದು ಕಾಶ್ಮೀರದಲ್ಲಿ. ನಿನ್ ನಿನ್ನೆ ಶ್ರೀನಗರ್ಗೆ ಬಂದಿದ್ದೀವಿ, ಶ್ರೀನಗರಲ್ಲೇ ಹಾಲ್ಟ್ ಆಗಿರೋದು.
ಶ್ರೀನಗರ್.
ಸೊ ಇವತ್ತು ಬಂದ್ಬಿಟ್ಟು ನಾವು ಶೋ ಸೋನ್ಮಾರ್ಗಿಗೆ ಹೋಗ್ತಿದ್ದೀವಿ. ಶ್ರೀನಗರ್ ನಮ್ಮದು ರೂಮಿಂದ ಬಂದ್ಬಿಟ್ಟು ನೈಂಟಿ ಫೈವ್ ಕಿಲೋಮೀಟರ್ಸ್ ಇದೆ ಅಂತೆ. ನಾನು ನಿನ್ನೆ ಆರು ವ್ಯಾಲಿ ಅದೆಲ್ಲ ಹೋದೆ ಅಲ್ವಾ ತ್ರೀ ಪ್ಲೇಸಸ್ಸಿಗೆ, ಎ ಬಿ ಸಿಗೆ, ಅಲ್ಲೆಲ್ಲ ಕೋಲ್ಡ್ ಇಲ್ಲ ಅಂತ ಹೇಳ್ಬಿಟ್ಟು ಅಷ್ಟೊಂದು ಇರಲಿಲ್ಲ, ಮಾ ಆಗ್ಬೋದು ತಡಿಬೋದಿತ್ತಂತ ಹೇಳ್ಬಿಟ್ಟು ಇವತ್ತು ಸಾರಿ ಹಾಕಿದ್ದೇನೆ. ಇವಾಗ ಇವ್ರ ಹತ್ರ ಕೇಳಬೇಕಾದ್ರೆ, ಡ್ರೈವರ್ ಹತ್ರ ಕೇಳಬೇಕಾದ್ರೆ ತುಂಬ ಚಳಿ ಇದೆ ಅಂತ ಇಲ್ಲಿ. ಗೊತ್ತಿಲ್ಲ, ಸಾರಿ ಹಾಕಿದ್ದೇನೆ ನಾನು, ಬರೀ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕಂತಾನೆ ಸಾರಿ ತೊಗೊಂಡು ಬಂದಿದ್ದೆ. ಬಟ್ ಇವತ್ತು ಹಾಕಿದ್ದೆ, ನಿನ್ನೆ ಹಾಕ್ಬೇಕಿತ್ತದು, ನಿನ್ನೆ ಹಾಕ್ಲಿಲ್ಲ. ನಿನ್ನೆ ಗೊತ್ತಿರಲಿಲ್ಲ ಚಳಿ ಇರ್ಬೋದಂತ ಹಾಕಿರ್ಲಿಲ್ಲ. ಇವತ್ತು ಚಳಿ ಇಲ್ಲ ಅಂತ ಅನ್ಕೊಂಡು ಹಾಕಿದ್ದೇನೆ. ಇವಾಗ ಹೇಳ್ತಿದ್ರೆ ಅಲ್ಲಿ ತುಂಬ ಚಳಿ ಇರುತ್ತಂತೆ, ಅಲ್ಲಿ ಮೈನಸ್ ಏಯ್ಟೀನ್ ಡಿಗ್ರಿಯಲ್ಲಿ ಇದೆ ಇವಾಗ ಟೆಂಪ್ರೇಚರ್ ಬಂದ್ಬಿಟ್ಟು. ಇವಾಗ ಹೋಗ್ತಿದ್ದೀವಿ ನಾವು ಸೋನ್ಮಾರ್ಗಿಗೆ. ಇವತ್ತು ಬಂದ್ಬಿಟ್ಟು ಸೋನ್ಮಾರ್ಗ್, ನಾಳೆ ಬಂದ್ಬಿಟ್ಟು ಗುಲ್ಮಾರ್ಗಿಗೆ ಹೋಗ್ತಿದ್ದೀವಿ. ಓಕೆ, ನೋಡೋಣ ಹೇಗಿದೆ ಸೋನ್ಮಾರ್ಗ್ ಬಂದ್ಬಿಟ್ಟು ಸೋನ್ಮಾರ್ಗ್ ಅಂತ.
ಹ್ಮ್ ಯಾವ
ಡ್ರೈವರ್ ಹೇಳ್ಬೇಕಿತ್ತು ತಾನೆ ನಿನ್ನೆ ಚಳಿ ಇಲ್ಲಮ್ಮ ಅಂತ. ಅದು ರೂಮ್ ಚಳಿ ಇತ್ತಲ್ವ, ಅದಕ್ಕೆ ಹಾಗೆ ನಮಗೆ ಅದು ಜಾಸ್ತಿ ಚಳಿ ಅಂತ ಆಗ್ತಿದ್ದದು.
ನಾವೆಲ್ಲಿಗೆ ಹೋಗೋದು? ಇಲ್ಲ, ನಾವು ಎಲ್ಲಿಗೂ ನಾವು ಇವಾಗ ಎಲ್ಲಿಗೆ ಹೋಗೋದು? ಸೋನ್ಮಾರ್ಗ್.
ಸೋನ್ಮಾರ್ಗ್ ಸೋನ್ಮಾರ್ಗ್ ನೀನು ಅವಾಗ ಯಾವಾಗ ಅದು ಟೆಂಪ್ರೇಚರ್ ನೋಡಿದ್ದು?
ಇಲ್ಲ, ಸೋನ್ಮಾರ್ಗ್
ಎಷ್ಟಿದೆ ಸೋನ್ಮಾರ್ಗ್?
ಸೋನ್ಮಾರ್ಗ್ ಇವಾಗ ಮೈನಸ್ ನೈನ್ ಇದೆ. ಆ ನೈನ್ ಆಗುತ್ತಾ? Minus eight, seven, seven, five, complete sunset ಇರೋದು ಫೈವ್ ಫೋರ್ಟಿ ಒನ್.
ಹೌದಾ?
ಖಾಲಿ ಮೈನಸ್ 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 ಮೈನಸ್. ಅದು ಸ್ನೋಫಾಲ್ ಇಲ್ಲ, ಸ್ನೋಫಾಲ್ ಮೆನ್ಷನ್ ಮಾಡಿಲ್ಲ.
ಸ್ನೋಫಾಲ್ ಇದೆಯಾ?
ಸ್ನೋಫಾಲ್ ಏಳು ಗಂಟೆ ಇಲ್ಲ, ಸ್ನೋಫಾಲ್ ಹನ್ನೊಂದು ಗಂಟೆ ರಾತ್ರಿಗೆ ಇದೆ ಅಂತ ಹೇಳಿದ್ರೆ ನಾಳೆ ಹೋದರೆ ಸ್ನೋಫಾಲ್ ಸಿಗುತ್ತೆ ನಮಗೆ.
ಹಾಂ, ನಾಳೆ ಗುಲ್ಮಾರ್ಗಲ್ಲಿ ಸಿಗ್ತದೆ ಬಿಡು.
ಯಾರು ಹೇಳಿದ್ರು?
ಸೋನ್ಮಾರ್ಗಲ್ಲಿದ್ರೆ ಗುಲ್ಮಾರ್ಗಲ್ಲಿ ಸಿಗತ್ತಿರ್ತದ.
ಗುಲ್ಮಾರ್ಗ್ ಬೇಡ, ಸೋನ್ಮಾರ್ಗ್ ಬೇಡ.
ಇವಾಗ ಶ್ರೀನಗರ ನಮ್ಗೆ ಅಷ್ಟು ಗೊತ್ತಾಗ್ತಿಲ್ಲ ಅಲ್ವಾ ಟೆಂಪ್ರೇಚರ್. ನಮ್ದು ಬ್ಯಾಂಗ್ಳೂರಲ್ಲಿ ಇದ್ದ ಹಾಗೆ ಗೊತ್ತಾಗ್ತದೆ, ಬಟ್ ಗೊತ್ತಿಲ್ಲ ನಮಗೆ ಕಾರ್ ಒಳಗಡೆ ಹೀಟರ್ ಹಾಕಿರ್ತಾರಲ್ವಾ, ಆ ರೀಸನ್ ಅಲ್ಲಿ ಕೂಡ ಆಗಿರ್ಬೋದು.
ನಾಳೆ ಎಂಟು ಗಂಟೆಗೆ ಇದೆ.
ವಿಂಡೋ ಓಪನ್ ಮಾಡಿದ್ರೆ ಚಳಿ ಇರ್ಬೋದು.
ಇವತ್ತು ನೈಟ್ ಸ್ನೋಫಾಲ್ ಆಗುವ ಚಾನ್ಸಸ್ ಇದೆ ಶ್ರೀನಗರಲ್ಲಿ.
ಇವತ್ತು ನೈಟಾ ಎಲ್ಲಿ? ಶ್ರೀನಗರಲ್ಲ. ಎರಡು ದಿವಸ ನಾವು ಶ್ರೀನಗರಲ್ಲೇ ಹಾಲ್ಟ್.
ಗುಲ್ಮಾರ್ಗ್.
ನಿನ್ನೆ ಬಂದಿದ್ದೀವಿ, ಇವತ್ತು ಕೂಡ ಇದ್ದೀವಿ ಇಲ್ಲೇ. ಇಲ್ಲೇ ಈ ಹೋಟೆಲ್ ಸ್ಟೇ ಆಗ್ತೀವಿ. ಬಟ್ ಇಲ್ಲಿಂದ ಹೋಗ್ಲಿಕ್ಕೆ ನೈಂಟಿ ಫೈವ್ ಕಿಲೋಮೀಟರ್ಸ್ ಅಂದರೆ ತ್ರೀ ಅವರ್ಸ್ ಜಾಸ್ತಿ ತಗೊಳ್ತದೆ. ಹೋಗಿ ಬರಲಿಕ್ಕೇ ಟ್ರಾವೆಲ್ ಮಾಡಲಿಕ್ಕೇ ಕಷ್ಟ, ಅದೊಂದು ಪ್ರಾಬ್ಲಮ್. ಬಟ್ ರೂಮ್ ಚೆನ್ನಾಗಿದೆ, ಇವತ್ತಿದ್ದು ರೂಮ್ ತುಂಬ ಚೆನ್ನಾಗಿದೆ. ನಿನ್ನೆಗೆ ಕಂಪ್ಲೀಟ್ ಮಾ ಅಂದರೆ ಮೊನ್ನೆಗೆ ಕಂಪೇರ್ ಮಾಡಿದರೆ ನಿನ್ನೆ ಸಿಕ್ಕಿದ್ದು ರೂಮ್ ಚೆನ್ನಾಗಿದೆ. ಹೋಗೋಣ, ಸೋನ್ಮಾರ್ಗ್ ಹೇಗಿದೆ ಅಂತ ಸ್ವಲ್ಪ ಒಂಚೂರು ಮಲಗ ಮಲಗ್ತೀನಿ ಅಂತ ಗಾಡಿಯಲ್ಲಿ. ಇದು ಬಂದ್ಬಿಟ್ಟು ನಿಜ್ಜನ್ ಲೇಕ್ ಅಂತೆ. ಆಯ್ತು, ಅಷ್ಟೇ ನಂಗೆ ತೆಗಿಲಿಕ್ಕೆ ಕಾಣಲಿಲ್ಲ ಸರಿಯಾಗಿ.
ಇಲ್ಲಿ ಫೇಮಸ್ ಬಂದ್ಬಿಟ್ಟು ಏನೋ ಲೋಟಸ್ ಸ್ಟೆಮ್ ಅಂತ, ಅದೆಲ್ಲ ಕಡೆ ಸ್ಟೇ ಏನು ಸೇಲ್ ಮಾಡ್ತಾ ಇರ್ತಾರೆ. ನಾನು ಅದರದ್ದು ಟೇಸ್ಟ್ ಕೂಡ ನೋಡಿದ್ದೆ. ನಾನು ಪಿಕ್ಕಲಲ್ಲಿ ಪಿಕ್ಕಲಲ್ಲಿ ಹಾಕ್ ಮೊನ್ನೆ ಹೋಗಿದ್ದೆ, ಅಲ್ಲಿ ಹಾಕಿ ತೋರಿಸಿದ್ರು. ಅದರ ಟೇಸ್ಟ್ ಚೆನ್ನಾಗಿದೆ. ಬಟ್ ಗೊತ್ತಿಲ್ಲ ನಮ್ಮಂಥವ್ರಿಗೆಲ್ಲ ಇಷ್ಟ ಆಗುತ್ತಾ ಅಂತ. ಬಟ್ ಒಂದು ಪೀಸ್ ತಿಂದು ನೋಡಿದಾಗ ಪಿಕ್ಕಲ್ಲಿ ಚೆನ್ನಾಗಿತ್ತು. ಇದು ನಿಜಿಯನ್ ನಿಜಿಯನ್ನ ನಿಜಿಯನ್ ಲೇಕ್, Nigeen lake, Nigeen lake.
निगी निगी
House boats ಪೂರ ಹೇ ಇದರ್. ಅಲ್ಲಿ ಕಾಣ್ತಿದೆಲ್ಲ ವೈಟ್ ಇದು, ಅಲ್ಲಿ ಅಲ್ಲಿದೆಲ್ಲ
ಹಾಂ
ये लगेगा कश्मीरी।
ವೈಟ್, ಅದು ಬಂದ್ಬಿಟ್ಟು ಅದೇ ಲೋಟಸ್ ಸ್ಟೆಮ್ ಇದು.
ಹಾಂ
ಎಲ್ಲ ಕಡೆ ಇದೇ ಜಾಸ್ತಿ ಸೇಲ್ ಮಾಡ್ತಾ ಇರ್ತಾರೆ. ಇದು kashmir ಯೂನಿವರ್ಸಿಟಿ ಅಂತ ಕಾಣ್ತಾ ಇಲ್ಲ.
ಅದು ನಮ್ಮ ಬಿಫೋರ್ ಆ್ಯಂಡ್ ಆಫ್ಟರ್ ನೋಡ್ತಾ ಇರ್ತೀರಲ್ಲ, ಅದರಲ್ಲಿ ಎರಡು ಫೋಟೋ ಚೆನ್ನಾಗಿರೋದು, ಎರಡು ಫೋಟೋ ಹಾಕಿ ಬಿಫೋರ್ ಆಫ್ಟರ್ ಹಾಗೆ. ಓಕೆ, ಟ್ವೆಂಟಿ ರಿವ್ಯೂಸ್ ಇವತ್ತು ಮಾಡಿ ಕೊಡಿ.
ಹಾ, ಇಲ್ಲಿ ಕಣ್ ಚೆನ್ನಾಗಿ ಕಾಣ್ತಿದೆ ಇವಾಗ. ಇದು kashmir ಕಾಶ್ಮೀರದ ಯೂನಿವರ್ಸಿಟಿ ಅಂತೆ.
ಅದು ರಿವ್ಯೂ ಫೋಟೋಸ್
ನೀನು ಗಾಡಿ ಬಿಡ್ತಿರೋದಲ್ಲ ಇಲ್ಲಿ, ಅದಕ್ಕೆ ಡ್ರೈವರ್ ಬಾಯ್ ಹಿಂದೆಗಡೆ ಕೂತ್ಕೊಂಡಿದ್ದಾರೆ.
मैं टूरिस्ट हूँ। <laughs> कैसा?
सही बोला।
ಬೆಲ್ಟ್ ಯಾರು ಹಾಕ್ಲಿಲ್ಲ, ನಾನಾ? ಇಲ್ಲ. ಸೋನ್ಮಾರ್ಗಿಗೆ ಇನ್ನೆಷ್ಟಿದೆ? ಫಿಫ್ಟೀನ್ ಕಿಲೋಮೀಟರ್ಸ್ ಇದೆ ಇಲ್ಲಿಂದ. ತುಂಬ ಚಂದ ಕಾಣ್ತಿದೆ.
इधर आप हम लोग टनल मिलेगा।
आगे आगे
ಸೋನ್ಮಾರ್ಗಿದ್ದು ಟನಲ್ ಬಂತಂತೆ, ನೋಡೋಣ. ಕಿತ್ನಾ ಕಿಲೋಮೀಟರ್ है भैया वो ಟನಲ್?
साढ़े छः किलोमीटर।
ಸಾಡೆ ಛೇ. Okay okay okay. Dedicated to Narendra Modiji ಅಂತ ಹಾಕಿದ್ದಾರೆ ಅಲ್ಲಿ ಮೇಲೆ ಬೋರ್ಡಲ್ಲಿ ಹಾಕಿದ್ರು.
ಎಲ್ಲಿ? ಹೌದಾ? ಅವರೇ ಇನಾಗ್ರೇಷನ್
ಯಾವುದು ಇವಾಗ ಇನಾಗ್ರೇಷನ್ ನಿನ್ನೆ ಯಾವ್ದು ಆಗಿರೋದು?
ಇದೆ ಇದೆ ಟನಲ್.
ಇದೇ ಟನಲ್ ನಿನ್ನೆ ಇನಾಗ್ರೇಷನ್ ಆಗುತ್ತೆ. ಏ ಕ್ಯಾ ಕಲ್ ಇನೋ ಏ ಇನಾಗ್ರೇಷನ್ ಕಲ್ ಹುವಾ ಥಾ ಕ್ಯಾ?
हाँ हाँ, इतना इसी का
ಓ ನಯಾ ನಯಾ ಟನಲ್ ಇದೆ ಅಂತೆ.
नया टनल है।
ನಿನ್ನೆ ಮೋದಿಜಿಯವರು ಬಂದು,
आज से इसका स्टार्टिंग हुआ है।
ಓ ಇದು ಮೊನ್ನೆಯಿಂದ ಬಂದಿತ್ತು, ಯಾಕಂದ್ರೆ ಸ್ನೋಫಾಲ್ ಆಗಿತ್ತಂತ.
इसको टोल नहीं है, फ्री है।
ಅದಕ್ಕೆ ನಿನ್ನೆ ಮೋದಿಜಿ ಅವರು ಬಂದು ಇನಾಗ್ರೇಷನ್ ಮಾಡಿರೋದ್ರಿಂದ ಇವತ್ತಿಂದ ಈ ರೂಟಲ್ಲಿ ಬಿಟ್ಟಿದ್ದಾರೆ. ಇದು ಹೊಸ ಟನಲ್ ಬಂದ್ಬಿಟ್ಟು ಇಲ್ಲಿ ಸೋನ್ಮಾರ್ಗಲ್ಲಿ ಇರೋದು. ನಮ್ಮ ಡ್ರೈವರ್ ಬಂದ್ಬಿಟ್ಟು ಇವರು ಇವಾಗ ಚೇಂಜ್ ಆಗಿದ್ದಾರೆ.
का ड्राइवर।
Kashmir ಡ್ರೈವರ್ ಆಗಿದ್ದಾರೆ ಇವರು.
ಇದು ನಮ್ಮ ಗೆಸ್ಟ್ ಹಿಂದೆ ಇದ್ದಾರೆ.
ಟೂರಿಸ್ಟ್, ಅವರು ಟೂರಿಸ್ಟ್ ಆಗಿದ್ದಾರೆ ಇವಾಗ. ಹೇಗಿದೆಯೋ? Welcome to Sonmarg tunnel. ಓಹೋ, ನಿನ್ನೆಗೂ ನಿನ್ನೆ ಆಗಿರೋದು ಇದು ಸೋನ್ಮಾರ್ಗ್ ಟನಲ್ಗೆ welcome.
अभी आप चलाओ, ठीक है?
हाँ हाँ, उनके यहाँ बर्फ बर्फ है ना।
ನಾವು ಚೆಕಿಂಗ್
पीछे देखो गाड़ी, हैंड ब्रेक लगा, हैंड ब्रेक लगा।
उतरो।
हम्म
ಜಲ್ದಿ ಜಲ್ದಿ.
देखो क्या करते। चलो मिला सर, मिल गया फोन।
नहीं, उधर रहेगा, टेंशन है, कार के अंदर ही
और यहाँ ये इसमें रखा है, क्या बोलते हैं?
नहीं है।
हाँ इसमें।
हाँ, उधर ही बोला।
फोन का ख्याल रखो सर, फोन जो जरूरत फोन।
ಇಲ್ಲೂ ಅಷ್ಟೇ ಸ್ಯಾರಿ ಹಾಕೊಂಡು ಬಂದಿದ್ದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿದ್ವಿ. ಆಮೇಲೆ ಫೋಟೋಗ್ರಫಿಗೆ ಎಕ್ಸ್ಟ್ರಾ ಅಮೌಂಟ್ ಕೊಟ್ಟು ಕೊಟ್ಟಿದ್ವಿ. ಹಾಗಾಗಿ ಅವರೆಲ್ಲ ಚೆನ್ನಾಗಿ ವೀಡಿಯೋ ಮಾಡಿ ಎಡಿಟ್ ಮಾಡಿಬಿಟ್ಟು ಕೊಟ್ಟರು, ತುಂಬ ಚೆನ್ನಾಗಿ ಮಾಡಿದರು. ಸೊ ಆ ವೀಡಿಯೋಸ್ ಎಲ್ಲ ನೀವು ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು.
एक मिनट एक मिनट, वीडियो बनाए।
डरता क्यों है सर?
हाँ, थोड़ा डर गया।
अभी आपको हम यहाँ से अकेला छोड़ेगा ना।
हाँ, अकेला चढ़ेगा।
चढ़ो आप सर, यहाँ से जाओ, चढ़ के जाओ यहाँ।
हाँ,
ಆಯಿತು, ಈ ರೂಮಲ್ಲಿ ಎರಡು ದಿವಸ ಇದ್ವಿ. ಇವಾಗ ತುಂಬ ಲಗೇಜ್ ಜಾಸ್ತಿ ಆಗ್ತದೆ ಅಂತ ಹೇಳ್ಬಿಟ್ಟು ಫ್ಲೈಟಲ್ಲಿ ಮತ್ತೆ ಎಕ್ಸ್ಟ್ರಾ ಚಾರ್ಜ್ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಇವಾಗ ಏನು ಮಾಡ್ತಿದ್ದೀವಿ?
ಕೊರಿಯರಲ್ಲಿ ಆಗ್ತಿದೆ.
ಕೊರಿಯರಲ್ಲಿ ಇಲ್ಲಿಂದ.
ಇದು ಹೇಗೆ ವಾಶ್ ಮಾಡಬೇಕಲ್ಲ, ಡೈರೆಕ್ಟ್ ಆಫೀಸ್ ಅಡ್ರೆಸ್ಸಿಗೆ ಕಳಿಸೋದು ನಂದು.
ಹಾಂ ಹ್ಞೂ
ನಮ್ಮ ಆಫೀಸಲ್ಲಿ ವಾಶ್ ಇದೆಯಲ್ಲ, ಅಲ್ಲೇ ವಾಶ್ ಮಾಡಿ ಪುನಃ ಮನೆ ಮನೆಗೆ ಕರೆಕ್ಟ್ ನೀಟಾಗಿ ಬರುತ್ತಲ್ಲ.
ಹ್ಞೂ ಹ್ಞೂ ಅದು ಶೂ,
ಯಾವುದು
ಅದು ಇನ್ನೊಂದಿರೋದು.
ಏನಾಗಿದೆ?
ಇದೆಲ್ಲ ಇನ್ನೂ ಹಾಕಿಲ್ಲ. ಬಟ್ಟೆ ತೊಗೊಂಡು ಬರಲಿಕ್ಕೆ ತುಂಬ ಬಟ್ಟೆ ತೊಗೊಂಡು ಬಂದಿದ್ದೇನೆ. ಎಲ್ಲಿ ಚೇಂಜ್ ಮಾಡೋದು? ಬೆಳಿಗ್ಗೆ ರೂಮಿಂದ ಬಿಟ್ಟರೆ.
ಯಾವ ಶೂ ಅದು?
ಅದು ಮೊನ್ನೆ ಬ್ಲ್ಯಾಕ್ ಹಾಕಿದ್ದೆಲ್ಲ, ಅದು ಶೂ ತೊಗೊಂಡು ಬರಲಿಕ್ಕೆ ತುಂಬ ಶೂ ತೊಗೊಂಡು ಬಂದಿದ್ದೇನೆ. ಅದು ತುಂಬ ಶೂ ಅಲ್ಲ, ಏನು ಡ್ರೆಸ್ ತೊಗೊಂಡು ಬಂದಿದ್ದೇನೆ. ಮೊನ್ನೆನೇ ಬರಬೇಕಾದ್ರೆ ಅವರು ಎಕ್ಸ್ಟ್ರಾ ಇತ್ತು ತರ್ಟಿ. ನಮ್ಗೆ ಎಷ್ಟು K G? Thirty K G ಅಲ್ಲ, ಇಬ್ಬರಿಗೆ fifteen K G fifteen K G.
ಹ್ಮ್
ಆಮೇಲೆ ಕ್ಯಾಬಿನಲ್ಲಿ ನಾವು ಸೆವೆನ್ ಸೆವೆನ್ ಕೆ ಜಿ ಇಟ್ಕೋಬೋದಾ?
ಹ್ಮ್ ಇದು ಬೇಕಾ? ಇದು ಇದು ಬೇಕಲ್ಲ?
ಅದು ಬೇಕು, ಹಾಂ ಅದು ಬೇಕು. ಸೊ ಇವತ್ತು ಎಷ್ಟು ಡೇಸ್ ಆಯಿತು ಜನ ನಾವು ಬಂದು? ಥರ್ಡ್ ಡೇ. ಇವತ್ತು ಥರ್ಡ್ ಡೇ ಶ್ರೀನಗರದಲ್ಲಿದ್ದೀವಿ. ನಿನ್ನೆನೂ ಇದೇ ರೂಮಲ್ಲಿದ್ದೀವಿ, ಇವತ್ತು ಕೂಡ ಇದರಲ್ಲೇ ಇದ್ದೀವಿ. ಸೊ ನಾಳೆ ಬೆಳಿಗ್ಗೆ ಚೆಕ್ಔಟ್ ಇದೆ, ಅದಕ್ಕೆ ಇವಾಗಲೇ ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ಮತ್ತು ಕೊರಿಯರಲ್ಲಿ ಸ್ವಲ್ಪ ಹಾಕ್ತಿದ್ದೀವಿ ಬಟ್ಟೆ ಎಲ್ಲ, ಯಾವುದೆಲ್ಲ ಬೇಡ, ಯಾಕಂದರೆ ಇನ್ನು ಶಾಪಿಂಗ್ ಎಲ್ಲ ಮಾಡಬೇಕು, ಇನ್ನು ಮತ್ತೆ ಲಗೇಜ್ ಜಾಸ್ತಿ ಆಗ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿಂದ ಲಗೇಜ್ ಹಾಕ್ತಿದ್ದೀವಿ ಬ್ಯಾಂಗ್ಳೂರಿಗೆ. ಅದು ಫೈವ್ ಡೇಸ್ ತೊಗೊಳುತ್ತಾ?
ಹಾಂ, ಇದು ಜನ ಇನ್ನೊಂದು ಜಾಕೆಟಲ್ಲಿ ಮೂರು ತಂದಿದೆಯಲ್ಲ,
ಅದೆರಡು ಜಾಕೆಟ್ ಅದರಲ್ಲಿ ಹಾಕಿದ್ದೇನೆ.
ಯಾವುದ್ರಲ್ಲಿ?
ಅದರಲ್ಲಿ ಅದರಲ್ಲೊಂದಿದೆ ಬ್ಲ್ಯಾಕ್ ಹಾಕಿದ್ದಿ ನೀನು,
ಇಲ್ಲ, ಅದ್ರಲ್ಲಿ ಇಲ್ಲ. ಇವತ್ತು ಹಾಕಿಲ್ಲ
ಹಾಕಿದ್ದೀನಿ ಫಸ್ಟಿಗೆ ಹಾಕಿರೋದು ಹಾಕಿದಿ
ನೋಡು, ಅಡಿಗೆಲಿ ಏನಿದೆ ನೋಡು.
ನೋಡು, ಬ್ಲ್ಯಾಕಲ್ಲಿದೆ, ಅದ್ರಲ್ಲಿ ಇರಬೇಕು ಬ್ಲ್ಯಾಕ್ ಹಾಕಿದಿ ಇದೆ.
ಇಲ್ಲ.
ಆಗೋ ಈ ಕಡೆ ಬ್ಲ್ಯಾಕ್ ಇರೋದು, ಅದು ಬ್ಲ್ಯಾಕೇ. ಫಸ್ಟ್ ಹಾಕಿದ್ದು ಬ್ಲ್ಯಾಕ್ ಜಾಕೆಟ್ ಅದು. ಸೊ ಇವತ್ತು ಸೋನ್ಮಾರ್ಗಿಗೆ ಹೋಗಿದ್ವಿ, ನಾಳೆ ಹೋಗ್ತಿರೋದು ಗುಲ್ಮಾರ್ಗೆ. ಗುಲ್ಮಾರ್ಗಿಂದ ಮತ್ತೆ ನೈಟ್ ನಾವು ಶಿಪ್ ಇದಲ್ಲ ಬೋಟ್ ಹೌಸಲ್ಲಿ ಇರ್ತೀವಿ. ನಾಳೆ ಒಂದು ದಿವಸ ಅದರಲ್ಲಿ ಸ್ಟೇ ಮಾಡ್ತೀವಿ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್ ಆ್ಯಂಡ್ ಬಾಯ್.